ಇನ್ನು ದೆಹಲಿ ಕೆಂಪುಕೋಟೆ ಸ್ಫೋಟದ ತನಿಖೆಯಲ್ಲಿ ರೋಚಕ ಅಪ್ಡೇಟ್ ಸಿಗ್ತಾ ಇದೆ. ಗುಜರಾತ್ ಎಟಿಎಸ್ ಅನ್ನ ಕಾಂಟ್ಯಾಕ್ಟ್ ಮಾಡಿದ್ದಾರೆ ದೆಹಲಿ ಪೊಲೀಸರು. ಅರೆಸ್ಟ್ ಆಗಿರೋ ಮೂವರು ಉಗ್ರರ ಮಾಹಿತಿಯನ್ನ ದಿಲ್ಲಿ ಪೊಲೀಸರು ಕೇಳಿದ್ದಾರೆ. ದೇಶದೆಲ್ಲೆಡೆ ವಿಧ್ವಂಸಕ ಕೃತ್ಯ ಎಸಗುವುದಕ್ಕೆ ಸಂಚನ್ನ ರೂಪಿಸಿದ್ರು ಈ ಮೂರು ಮಂದಿ ಉಗ್ರರು. ಅರೆಸ್ಟ್ ಆಗಿದ್ದ ಮೂವರಲ್ಲಿ ಡಾಕ್ಟರ್ ಸಯೀದ್ ರೈಸಿನ್ ರಾಸಾಯನಿಕ ತಯಾರಿಸಿದ್ದ, ರೈಸಿನ್ ವಿಷಕಾರಿ ರಾಸಾಯನಿಕವನ್ನ ತಯಾರಿಸಿ ಸ್ಫೋಟಕ್ಕೆ ಸಂಚನ್ನ ರೂಪಿಸಿದ್ದ. ಗುಜರಾತ್ನ ಎಟಿಎಸ್ ವಿಚಾರಣೆಯಲ್ಲಿ ಉಗ್ರ ಡಾಕ್ಟರ್ ಸೈಯದ್ ಈ ಒಂದು ವಿಚಾರವನ್ನ ಬಾಯ್ಬಿಟ್ಟಿದ್ದಾನೆ. ಇದೇ ವಿಚಾರದ ಕುರಿತಂತೆ ಹೆಚ್ಚಿನ ಮಾಹಿತಿ ನೀಡುವಂತೆ ದೆಹಲಿ ಪೊಲೀಸರು ಕೇಳಿದ್ದಾರೆ. ಸದ್ಯ ಈಗ ಸಿಗ್ತಾ ಇರುವಂತಹ ಅಪ್ಡೇಟ್ ಇದು. ಆಂಟಿ ಟೆರರಿಸ್ಟ್ ಸ್ಕ್ವಾಡ್ ATS ಅವರ ಬಳಿ ಮಾಹಿತಿಯನ್ನ ಪಡೆದಿದ್ದಾರೆ. ಈ ಮೂರು ಜನ ಉಗ್ರರೇನಿದ್ದಾರೆ, ರೈಸಿನ್ ವಿಷಕಾರಿ ರಾಸಾಯನಿಕ ಮೂಲಕ ಸ್ಫೋಟಕ್ಕೆ ಸಂಬಂಧಪಟ್ಟಂತ ಟೆಕ್ನಿಕ್ ಅನ್ನ ಇವರು ಯೂಸ್ ಮಾಡಿದ್ರು. ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಈ ಎಲ್ಲ ಸತ್ಯಗಳನ್ನ ಬಾಯ್ಬಿಟ್ಟಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ದೆಹಲಿ ಪೊಲೀಸರು ಕೇಳಿದ್ದಾರೆ. ಉಗ್ರ ಡಾಕ್ಟರ್ ಸೈಯದ್ ಗುಜರಾತ್ನ ATS ವಿಚಾರಣೆಯಲ್ಲಿ ಈ ಎಲ್ಲ ವಿಚಾರಗಳನ್ನ ಆತ ಬಾಯ್ಬಿಟ್ಟಿದ್ದಾನೆ. ಯಾಕಂತಂದ್ರೆ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ, ಕ್ಲಿಯರ್ ಆಗಿದ್ದು ಪಕ್ಕಾ ಪ್ರೀ ಪ್ಲಾನ್ ಮಾಡಿದ್ದಾರೆ. ಒಂದು ಕಡೆ ಆಕೆ ಡಾಕ್ಟರ್ ಶಾಹೀನ್ ಏನಿದ್ದಾಳೆ, 1.5 ವರ್ಷದಿಂದ ಕುಟುಂಬದವರ ಜೊತೆಗೆ ಲಿಂಕ್ ಇರಲಿಲ್ಲ, ಕಾಂಟ್ಯಾಕ್ಟ್ ಇರಲಿಲ್ಲ. ಇತ್ತ ಉಮರ್ ಕೂಡ 2 ತಿಂಗಳಿಂದ ಮನೆಗೆ ಹೋಗಿರಲಿಲ್ಲ. ಇವರೆಲ್ಲರ ಹಿಸ್ಟ್ರಿಗಳು ಗೊತ್ತಾಗ್ತಾ ಇದೆಯಲ್ಲ, ಒಂದೊಂದೇ ಲಿಂಕ್ಗಳು, ಒಂದೊಂದೇ ಸತ್ಯಗಳು ಸದ್ಯ ಹೊರಗಡೆ ಬರ್ತಾ ಇದೆ. ನೋಡಿ, ಈ ದೆಹಲಿಯಲ್ಲಿ ನಿನ್ನೆ ನಡೆದಂತಹ ಬ್ಲಾಸ್ಟ್ ಏನಿದೆ, ಆ ಬ್ಲಾಸ್ಟ್ ನಿಜಕ್ಕೂ ಕೂಡ ಬೆಚ್ಚಿ ಬೀಳಿಸಿದೆ. ಆ ಥರದ ಒಂದು ಘಟನೆ ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಎಲ್ಲರೂ ಕೂಡ ತಮ್ಮ ತಮ್ಮ ಕೆಲಸಗಳನ್ನ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ i20 ಕಾರ್ನಲ್ಲಿ ಬಂದಂತಹ ಆ ಶಂಕಿತ ಉಗ್ರ ಏನಿದ್ದಾನೆ ಡಾಕ್ಟರ್ ಉಮರ್, ಆತ ಆರಂಭದಲ್ಲಿ ಅದರ ನಂಬರ್ಗಾಗಿ ನಂಬರಿನ ಬೆನ್ನು ಬಿದ್ದಿದ್ರು ಪೊಲೀಸರು. ಕಾರಣ ಅಲ್ಲಿ ಬ್ಲಾಸ್ಟ್ ಆದಂಥ ತೀವ್ರತೆಗೆ ಎಲ್ಲ ಕಾರಿನ ವಸ್ತುಗಳು ಚಲ್ಲಾಪಿಲ್ಲಿಯಾಗಿ ಬಿದ್ದಿದ್ವು, ದೇಹಗಳು ಛಿದ್ರ ಛಿದ್ರಗೊಂಡಿತ್ತು, ಕಾರುಗಳೆಲ್ಲವೂ ಕೂಡ ಸುಟ್ಟು ಕರ್ಕಲಾಗಿತ್ತು. ಒಂದೊಂದೇ ವಿಚಾರಗಳು ಹೊರಗಡೆ ಬರ್ತಾ ಇದೆ. ಯಾಕಂತಂದ್ರೆ ಮೊದಲಿಗೆ ಎಲ್ಲರೂ ಕೂಡ ಅನ್ಕೊಂಡಿದ್ದು ಯಾವುದೋ CNG car blast ಆಗಿರ್ಬೋದು ಅಥವಾ AC blast ಆಗಿರ್ಬೋದು. ಬಟ್ ಇಲ್ಲ, AC blast ಆದರೆ, CNG blast ಆದರೆ ಇಷ್ಟರ ತೀವ್ರತೆ ಇರೋದಿಲ್ಲ. ಇದು ಸ್ಫೋಟಕ ವಸ್ತುವನ್ನ ಬಳಸಿ ಬ್ಲಾಸ್ಟ್ ಮಾಡಿರುವಂಥದ್ದು. ಇದರ ಹಿಂದೆ ಯಾರ್ಯಾರಿದ್ದಾರೆ, ಅವರೆಲ್ಲರನ್ನೂ ಕೂಡ ಹುಡುಕುವಂತ ಕೆಲಸ ನಡೀತಾ ಇದೆ. ತನಿಖೆ ತೀವ್ರ ರೂಪದಲ್ಲಿ ಸಾಗ್ತಾ ಇದೆ. ಇಂಚಿಂಚು ತಲಾಶ್ ಮಾಡ್ತಾ ಇದ್ದಾರೆ. ದಾಳಿ ನಡೆಸಿದಂಥ ಸಂದರ್ಭದಲ್ಲಿ ಅವ್ರ ಮನೆಯಲ್ಲಿ ಸಿಗುವಂತಹ ಈ ಶಂಕಿತ ಉಗ್ರರು ಯಾರಿದ್ದಾರೆ, ಅವ್ರ ಮನೆಗೆ ಹೋಗಿ ಅಲ್ಲಿ ಒಂದಷ್ಟು ಡಾಕ್ಯುಮೆಂಟ್ಸ್ಗಳನ್ನ ವಶಕ್ಕೆ ಪಡೆದಿದ್ದಾರೆ, ಸೀಸ್ ಮಾಡಿದ್ದಾರೆ, ಎಲೆಕ್ಟ್ರಾನಿಕ್ ಡಿವೈಸ್ಗಳನ್ನ ಸೀಸ್ ಮಾಡಿದ್ದಾರೆ. ಕಾರಣ ಯಾವುದಾದ್ರೂ ಒಂದು ಸಿಕ್ಕೇ ಸಿಗುತ್ತೆ, ಇದಕ್ಕೆ ಈ ಸ್ಫೋಟಕ್ಕೂ ಅದಕ್ಕೆ ಸಂಬಂಧಪಟ್ಟಂತ ಏನಾದರೂ ಒಂದು ಲಿಂಕ್ ಇರಬಹುದು ಅಂತ.